ಜಪಮಾಲೆ ರಾಣಿ ಮಾತೆ ಮರಿಯರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಅಕ್ಟೋಬರ್ 8ನೇ ತಾರೀಕು. ಇಂದಿನ ವಿಷಯ, ಏಕೆ ಹೆದರುವೆ, ಎಲ್ಲವೂ ಸರಿ ಹೋಗುತ್ತೆ. ಹೌದು, ಏಕೆ ಹೆದರುವೆ, ಎಲ್ಲವೂ ಸರಿ ಹೋಗುತ್ತೆ. ಪ್ರಿಯ ಸಹೋದರ ಸಹೋದರಿಯರೇ, ಸಂತ ಪೀಟರ್ ಡ್ಯಾಮಿಯನ್ ಎಂಬುವರು ಹೀಗೆಂದು ಹೇಳುತ್ತಾರೆ: ನನ್ನ ಭರವಸೆ ನೀವೇ ಓ ದೇವರ ತಾಯಿ ಮರಿಯೇ, ನಿಮ್ಮ ಸಂರಕ್ಷಣೆಯಲ್ಲೇ ನಾನೆಂದಿಗೂ ಸುರಕ್ಷಿತನು. ನಿಮ್ಮ ಸಹಾಯ ನನಗಿದ್ದರೆ ಸಾಕು ಅಮ್ಮ, ನಾನು ಭಯಪಡೇನು. ನನ್ನ ಶತ್ರುಗಳ ವಿರುದ್ಧ ನಾನು ಕಾದಾಡಿ ಓಡಿಸುವೆ ಅವರನ. ನಿಮ್ಮ ಮೇಲಿರುವ ಭಕ್ತಿಯೇ ನನ್ನ ಮೋಕ್ಷದ ದಾರಿ. ಹೌದು, ಮಾತೆ ಮರಿಯಳಲ್ಲಿ ಯಾರು ಭಕ್ತಿಯನ್ನ ಇರಿಸಿಕೊಂಡಿರುತ್ತಾರೋ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬುದನ್ನ ಸಂತ ಪೀಟರ್ ಡ್ಯಾಮಿಯನ್ ಅವರು ಹೇಳ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಅಮೆರಿಕ ದೇಶದ ಕ್ಯಾರೋಲಿನಾ ಎಂಬಲ್ಲಿ ಶಾಲೆಟ್ ಎಂಬ ನಗರವಿದೆ. ಆ ನಗರದ ನಿವಾಸಿ ಬ್ಯಾತ್ರಿಸಿಯಾ ಸ್ತ್ರೋಪೆ ಅವರ ಕುಟುಂಬದಲ್ಲಿ ನಡೆದ ಈ ಘಟನೆ. ಗಂಡ ಹೆಂಡತಿ ಮತ್ತು ಎರಡು ಮಕ್ಕಳು ಸುಖಕರ ಜೀವನವನ್ನ ಸಾಗಿಸುತ್ತಿದ್ದರು. ಮಕ್ಕಳು ಮನೆಯಲ್ಲಿದ್ದರೆ ಅದುವೇ ಸ್ವರ್ಗ ಎಂಬಂತೆ ಆ ಮಕ್ಕಳು ತಂದೆ ತಾಯಿಯ ಪ್ರೀತಿಯನ್ನ ಹಂಚಿಕೊಂಡು ಬೆಳೆಯುತ್ತಿದ್ದರು. ಹೀಗೊಂದು ದಿನ ಎಂದಿನಂತೆ ಮಕ್ಕಳು ಶಾಲೆಯಿಂದ ಮನೆಗೆ ಬಂದಿದ್ದರು. ಬ್ಯಾತ್ರಿಸಿಯಾ ಕೂಡ ತನ್ನ ಕಚೇರಿಯ ಕೆಲಸವನ್ನ ಮುಗಿಸಿಕೊಂಡು ಮನೆಗೆ ಬಂದಿದ್ದಳು. ಅಪ್ಪನ ಬರುವಿಕೆಗಾಗಿ ಕಾಯ್ದು ಕುಳಿತಿದ್ದವು ಮಕ್ಕಳು. ಅಪ್ಪ ಅಂದು ಮನೆಯ ಗೇಟಿನ ಬಳಿಗೆ ಬಂದ ತಕ್ಷಣ ಮಕ್ಕಳು ಅಪ್ಪ ಅಂತ ಓಡಿ ಹೋಗಿ ತಂದೆಯ ಬಳಿಗೆ ಹೋದರು. ತಂದೆಯ ಬಳಿಗೆ ಹೋದಾಗ ಅಂದು ಅಪ್ಪ ಯಾಕೋ ತುಂಬಾ ದಣಿದವರಂತೆ ಬೆವರುತ್ತಿದ್ದರು. ಮನೆಯ ಹೊಸ್ತಿಲಲ್ಲಿ ಮೊದಲ ಹೆಜ್ಜೆಯನ್ನಿಡುತ್ತಲೇ ಅಲ್ಲೇ ತೀವ್ರ ಹೃದಯಾಘಾತಕ್ಕೆ ಅವರು ಒಳಗಾಗಿ ನೆಲಕ್ಕೆ ಕುಸಿಯುತ್ತಾರೆ. Massive heart attack. ತಕ್ಷಣ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದರು. ನಾವು ಮಾಡುವಷ್ಟು ಪ್ರಯತ್ನ ಮಾಡುತ್ತೇವೆ, ಮಿಕ್ಕದೆಲ್ಲವೂ ದೇವರ ಕೈಯಲ್ಲಿದೆ ಎಂದಿದ್ದರು ವೈದ್ಯರು. ಮಕ್ಕಳು ಇನ್ನೂ ತುಂಬಾ ಚಿಕ್ಕವರಿದ್ದರು. ಆದರೆ ವಿಪರ್ಯಾಸ ಏನು ಅಂತಂದ್ರೆ, ಬ್ಯಾತ್ರೀಸಿಯ ಗಂಡನಿಗೆ ಕೇವಲ 47 ವರ್ಷವಾಗಿತ್ತು. ಇಂತಹ ಸಂದರ್ಭದಲ್ಲಿ ಇಷ್ಟು ಬೇಗನೆ ನನ್ನ ಗಂಡ ನನ್ನನ್ನು ಬಿಟ್ಟು ಹೋದರೆ ನನ್ನ ಗತಿ ಏನು, ನನ್ನ ಮಕ್ಕಳ ಗತಿ ಏನು ಎಂದು ಬ್ಯಾತ್ರೀಸಿಯ ಹತಾಶೆಗೆ ಒಳಗಾಗಿದ್ದಳು. ಹೀಗೆ ಆಗುವಾಗ ಅಕ್ಕಪಕ್ಕದ ಬಂಧು ಮಿತ್ರರು, ಹಿತೈಷಿಗಳು ಸಂತೈಸಲು ಮನೆಗೆ ಬಂದಿದ್ದರು. ಹೀಗೆ ಬಂದಂತಹ ಕೆಲ ಹಿತೈಷಿಗಳಲ್ಲಿ ಒಬ್ಬ ಹೆಂಗಸು ಬಂದು ಬ್ಯಾತ್ರಿಸಿಯಾಗಿ ಈ ಮಾತನ್ನ ಹೇಳ್ತಾಳೆ, ಏಕೆ ಹೆದರುತ್ತಿ, ಎಲ್ಲವೂ ಸರಿಯಾಗುತ್ತೆ ಎನ್ನುತ್ತಾ ಆಕೆ ಇಬ್ಬರು ಮಕ್ಕಳನ್ನು ಬ್ಯಾತ್ರೀಸಿಯಳನ್ನು ಕರೆದುಕೊಂಡು ಜಪಸರವನ್ನ ಪ್ರಾರ್ಥಿಸೋಣ ಎನ್ನುತ್ತಾ ಜಪಸರವನ್ನ ಪ್ರಾರಂಭಿಸುತ್ತಾರೆ. ಮರುದಿನ ಬ್ಯಾತ್ರಿಸಿಯ ಆಸ್ಪತ್ರೆಗೆ ಧಾವಿಸಿದಾಗ ಗಂಡನ ಆರೋಗ್ಯದಲ್ಲಿ ಸುಧಾರಿಕೆಯನ್ನ ಕಾಣುತ್ತಾಳೆ. ಗಂಡನ ಆರೋಗ್ಯದಲ್ಲಿ ಸುಧಾರಿಕೆಯನ್ನ ಆಕೆ ಕಾಣುತ್ತಾಳೆ. ಅಂದು ಸಂಜೆ ಅವಳು ಮನೆಗೆ ಬಂದಾಗ ಆಕೆಯ ಮಕ್ಕಳು ಆಕೆಯನ್ನ ಕೊಂಡು ಕೇಳಿದಾಗ ಆಕೆ ಹೇಳ್ತಾಳೆ, ನಿಮ್ಮಪ್ಪ ಅತಿ ಶೀಘ್ರವಾಗಿಯೇ ಮನೆಗೆ ಬರುತ್ತಾರೆ. ನಿಮ್ಮಪ್ಪ ನಿನ್ನೆಯಿಂದ ನಾವು ಯಾವಾಗ ಪ್ರಾರ್ಥನೆಯನ್ನ ಪ್ರಾರ್ಥಿಸಲು ಪ್ರಾರಂಭಿಸಿದ್ದೇವೆಯೋ ಅವರ ಆರೋಗ್ಯದಲ್ಲಿ ಚೇತರಿಕೆಯನ್ನ ನಾವು ಕಾಣುತ್ತಿದ್ದೇವೆ. ಇಷ್ಟರಲ್ಲಿ ಯಾರೋ ಬಂದು ಹೇಳ್ತಾರೆ, ನಿಮ್ಮ ಮನೆಯ ಮೇಲೆ ಒಂದು ಪಾರಿವಾಳ ಕುಳಿತಿದೆ. ಎಲ್ಲರೂ ಹೊರಗಡೆ ಬಂದು ನೋಡುತ್ತಾರೆ. ಆ ಪಾರಿವಾಳ ಬಿಳಿ ರೂಪದ್ದಾಗಿತ್ತು. ಅಷ್ಟು ಮಾತ್ರವಲ್ಲ, ನಮ್ಮ ಕಥೋಲಿಕ ಸಂಪ್ರದಾಯದಲ್ಲಿ ಪಾರಿವಾಳದ ಅರ್ಥರ ಪವಿತ್ರಾತ್ಮರ ಬರುವಿಕೆ. ನಾವು ಯಾವಾಗ ಮಾತೆ ಮರಿಯಳಲ್ಲಿ ವಿನಂತಿಸಿಕೊಳ್ಳುತ್ತೇವೆಯೋ ಆ ತಾಯಿ ತಮ್ಮ ಮಗ ಯೇಸುವಿನಲ್ಲಿ ಬೇಡಿಕೊಳ್ಳುತ್ತಾರೆ. ಅಷ್ಟು ಮಾತ್ರವಲ್ಲ, ನಮಗೆ ಬೇಕಾದ ಶಕ್ತಿಯನ್ನ, ನವಚೈತನ್ಯವನ್ನ ನೀಡಲು ಪವಿತ್ರಾತ್ಮರನ್ನ ನಮ್ಮ ಮೇಲೆ ಕಳುಹಿಸಿ ಕೊಡುತ್ತಾರೆ. ಬನ್ನಿ, ನಿಮ್ಮ ಮನೆಗಳಲ್ಲಿ, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಕಷ್ಟಗಳಿದ್ದರೆ ಒಂದೇ ಒಂದು ಜ್ಞಾಪಿಸಿಕೊಳ್ಳಿ, ಏಕೆ ಹೆದರುತ್ತಿ, ಎಲ್ಲವೂ ಸರಿ ಹೋಗುತ್ತೆ. ಆಮೇನ್.
ನಮೋ ಮರಿಯೇ, ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.